ರಾಯಕ್ಕೆ ಪೋಂಡೆ, ಆಡೆ ತೆಂಡ್ರ ಆಟ ತಿನ್ನೋ ಬಂಡೆ ನಂಗ.
ಸುಮಾರು ಟೈಮ್ ಆಯ್ತು ಇವಳು ವೀಡಿಯೋ ಹಾಕದೆ. ಇವಳು ಹಠ ಮಾಡಿ ನಾನು 2026ರಿಂದ ಶುರು ಮಾಡಬೇಕು ಅಂತ ಹೇಳಿದ್ದೀನಿ.
200 ತರ, 200, 200 only.
ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ ಪಾಪ, ಅವರೇ ವಿನ್ ಆಗಬೇಕು. All the best.
Hi, hello, welcome back to my channel friends. ನೀವೆಲ್ಲರೂ ಹೇಗಿದ್ದೀರಾ? ನಾನಂತೂ ಫಸ್ಟ್ ಕ್ಲಾಸ್ ಆಗಿದ್ದೇನೆ ಫ್ರೆಂಡ್ಸ್. ಇವಾಗ ಎಂತ ಅಂತ ಹೇಳಿದರೆ, ನಾನಂತೂ ಇವಾಗ ಯೂಟ್ಯೂಬಲ್ಲಿ ವೀಡಿಯೋನೇ ಹಾಕ್ತಿಲ್ಲ. ಸೊ ಎಲ್ಲರೂ ಅಲ್ಲಿಂದ ಇಲ್ಲಿಂದ ಎಲ್ಲನೂ ಕೇಳ್ತಿದ್ದಾರೆ, ಯಾಕೆ ನೀವು ಯೂಟ್ಯೂಬ್ ಮಾಡ್ತಿಲ್ಲ, ಸ್ಟಾಪ್ ಮಾಡಿದ್ದೀರಾ, ಯಾಕೆ ನಿಮಗೆ ಇಂಟ್ರೆಸ್ಟ್ ಇಲ್ವಾ, ಆ ಥರ ಎಲ್ಲ ಕೇಳ್ತಿದ್ದಾರೆ. ಬಟ್ ನಾನು ಇದಕ್ಕೆ ಸಪ್ರೇಟಾಗಿ ಒಂದು ವೀಡಿಯೋನೇ ಮಾಡ್ತೀನಿ. ಬಟ್ ಇವಾಗ ಏನಂತ ಹೇಳಿದರೆ, ಆಲ್ರೆಡಿ ನಂದು ಮೆಮೊರಿ ಫುಲ್ ಆಗ್ತಾ ಬಂದಿದೆ. ಯಾಕಂತ ಹೇಳಿದರೆ, ಲಾಟ್ಸ್ ಆಫ್ ವೀಡಿಯೋಸ್ ನಾನು ನನ್ನ ಗ್ಯಾಲರಿಯಲ್ಲಿ ಸೇವ್ ಮಾಡಿ ಇಟ್ಕೊಂಡಿದ್ದೇನೆ, ಆ್ಯಕ್ಚುಲಿ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೇನೆ. ಬಟ್ ನನಗೆ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ, ಎಡಿಟ್ ಮಾಡಲಿಕ್ಕೆ, ಅಪ್ಲೋಡ್ ಮಾಡಲಿಕ್ಕೆ ಮನಸ್ಸೇ ಇಲ್ಲ. ಸೊ ಹಾಗಾಗಿ ನಾನು ಯಾವುದೂ ಕೂಡ ಎಡಿಟೇ ಮಾಡಿಲ್ಲ. ಅದಕ್ಕೋಸ್ಕರ ಫಸ್ಟ್ ಅದೆಲ್ಲ ಕ್ಲಿಯರ್ ಮಾಡ್ತೀನಿ, ಮತ್ತು ನಾನು ನಿಮ್ಮೊಂದಿಗೆ ಎಲ್ಲನೂ ಶೇರ್ ಮಾಡ್ತೀನಿ. ಓಕೆ, ಇವಾಗ ಬಂದುಬಿಟ್ಟು ನಾವು ಈ ವಿಡಿಯೋ ನಾನು ಡಿಸೆಂಬರ್ ಟೈಮಲ್ಲಿ ಕ್ರಿಸ್ಮಸ್ ರಜೆ ಇತ್ತಲ್ಲ, ಸೊ ಆವಾಗ ನಾವು ಮನೆಗೆ ಹೋಗಿದ್ವಿ, ಅಮ್ಮನ ಮನೆಗೆ ಹೋಗಿದ್ವಿ. ಆವಾಗ ಮಾಡಿದ ವಿಡಿಯೋ. ಸೊ ಅದೆಲ್ಲ ಪೆಂಡಿಂಗ್ ಇದೆ, ಅದರ ಮುಂಚೆದು ಕೂಡ ಪೆಂಡಿಂಗ್ ಇದೆ. ಎಲ್ಲನೂ ಒಂದೊಂದಾಗಿ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು ಬೇಗ, ನೋಡುವ. ಹಾಗೆ ಫ್ರೆಂಡ್ಸ್, ನಾವು ಆಫ್ಟರ್ನೂನ್ ಲಂಚ್ ಆದಮೇಲೆ ಮನೆಯಿಂದ ಹೊರಡಿದ್ವಿ. ಹೊರಡಿ ಆದಮೇಲೆ ಸ್ವಲ್ಪ BC road ಆಗುವಾಗ ಏನಾದರೂ ಸ್ನ್ಯಾಕ್ಸ್ ಐಟಮ್ ತಿನ್ನುವ ಅಂತ ಆಯಿತು. ಮತ್ತು ಟೀ ಕೂಡ ಕುಡಿಲಿಲ್ಲ ಅದಕ್ಕೆ. ಸೊ ಹಾಗಾಗಿ ನಾವು ಇಲ್ಲೊಂದು ಸ್ಪಾಟಲ್ಲಿ ನಿಲ್ಲಿಸಿದ್ವಿ. ಇಲ್ಲಿ ಅಂತೂ ಒಳ್ಳೆ ಸ್ಪಾಟ್ ಫ್ರೆಂಡ್ಸ್. ಇಲ್ಲಿ ಮಸಾಲೆ ಪುರಿ, ಸೇವ್ ಪುರಿ, ಹಾಗೆ ದಹಿ ಪುರಿ ಕೂಡ ತೊಗೊಂಡ್ರು. ಮತ್ತು ಪಾವ್ ಭಾಜಿ ತೊಗೊಂಡೆ. ಆಫ್ಟರ್ ಲಾಂಗ್ ಟೈಮ್ ನಾ ಪಾವ್ ಭಾಜಿ ತಿಂದಿದ್ದು. ತುಂಬಾ ಟೇಸ್ಟಿಯಾಗಿತ್ತು, ಎಲ್ಲ ಕೂಡ ಟೇಸ್ಟಿಯಾಗಿತ್ತು. ಬಟ್ ನನಗೆ ಅದು ಕರೆಕ್ಟಾಗಿ ಎಲ್ಲಿ ಅಂತ ನೆನಪಿಲ್ಲ ಫ್ರೆಂಡ್ಸ್, ಇವಾಗ ಶೇರ್ ಮಾಡುವ ಅಂತ ಹೇಳಿದರೆ. ಹಾಗೆ ಸ್ವಲ್ಪ ಮನೆಗೆ ಹೋಗುವಾಗ ಸ್ನ್ಯಾಕ್ಸ್ ಐಟಮ್ ಏನಾದರೂ ತೊಗೊಳ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಚಿಪ್ಸ್ ಮತ್ತು ಸ್ವೀಟ್ಸ್ ಆ ಥರದ್ದೆಲ್ಲ ತೊಗೊಂಡ್ವಿ, bakery items.
The next day.
ಎಂತ ಗೊತ್ತುಂಟಾ, ನಾವು ಇವತ್ತು ಪಡುಬಿದ್ರಿ ಸಂತೆಗೆ ಬಂದಿದ್ದೇವೆ. ಆ್ಯಕ್ಚುಲಿ ಪಡುಬಿದ್ರಿಯಲ್ಲಿ ಸಂತೆ ಇವತ್ತು, ಹಾಗೆ ಬಂದಿದ್ದೇವೆ. ಸ್ವಲ್ಪ ಸುಮಾರು ವರ್ಷ ಆಯಿತು, ಸುಮಾರು ವರ್ಷ ಆಯಿತು, ಹಾಗೆ ಬಂದಿದ್ದೇವೆ. ನೋಡಿ, ಇಲ್ಲಿಯದ್ದು ಒಂದು ಮಾರ್ಕೆಟ್ ಹೇಗಿರ್ತದೆ ಅಂತ ಹೇಳಿ.
ನೋಡಿ ಗೈಸ್, ಸುಮಾರು ಟೈಮ್ ಆಯ್ತು ಇವಳು ವೀಡಿಯೋ ಹಾಕದೆ. ಇವಳು ಹಠ ಮಾಡಿ ನಾನು 2026ರಿಂದ ಶುರು ಮಾಡಬೇಕು ಅಂತ ಹೇಳಿದ್ದೀನಿ. ನನಗೆ ವೀಡಿಯೋ ಮಾಡೋಕ್ಕೆ ತುಂಬ ಫೋರ್ಸ್ ಮಾಡ್ತಿದ್ದೀನಿ.
Right side. Friends, ಇಲ್ಲಂತೂ ಫುಲ್ ರಶ್ ಉಂಟು. ನನ್ನ ಹಸ್ಬೆಂಡ್ ಉಂಟಲ್ಲ, ಮಡಿಕೇರಿಯಲ್ಲೇ ಬರುದಿಲ್ಲ ಸಂತೆಗೆ, ಇಲ್ಲಿ ಬಂದಿದ್ದಾರೆ. ಅವರಿಗೂ ಕ್ಯೂರಿಯಾಸಿಟಿ, ಇಲ್ಲಿ ಹೇಗಿರ್ತದೆ ನೋಡುವ ಅಂತ ಹೇಳಿ. ಫ್ರೆಂಡ್ಸ್, ಇಲ್ಲಿ ಫಿಶ್ ಮಾರ್ಕೆಟ್ ಕೂಡ ಉಂಟು, ತೋರಿಸ್ತೇನೆ ನೋಡಿ ಯಾವ ಫಿಶ್ ಎಲ್ಲ ಉಂಟು. ಒಂದೇತು? ಏತ್ ಏತ್?
ಪೂರ 200 ತರ, 200 ಅದ, 200 ತರ ಎಲ್ಲ ಗುಂಪು 200 ತರ ಯಾರ 200, 200 ಓನ್ಲಿ.
ಫ್ರೆಂಡ್ಸ್, ಇಲ್ಲಿ ನೋಡಿ, 200 ರೂಪಾಯಿದ್ದು ಫಿಶ್. ನಮ್ಮ ಮಡಿಕೇರಿಯಲ್ಲಿ ಉಂಟಲ್ಲ, 200 ರೂಪಾಯಿಗೆ ಫಿಶ್ ಇಷ್ಟಲ್ಲ, ಅರ್ಧ ಕೂಡ ಸಿಗುದಿಲ್ಲ, ಅಷ್ಟು ರೇಟ್ ಉಂಟಲ್ಲಿ. ಎಲ್ಲ ಮಿಕ್ಸ್ ಉಂಟು ಮಾತ್ರ ಇದು ಫಿಶ್. ಮಾಯಿ ಜಂಡಿ ಉಲ್ಲೇಮಾ?
ಆಯ್ತು, ಲಾಸ್ಟ್.
ಫ್ರೆಂಡ್ಸ್, ನಮ್ಮ ಊರಿನ ಪೊಲೀಸ್ ಸ್ಟೇಷನ್ ನೋಡಿ.
Rupees 64 GB.
Friends, finally ಎಲ್ಲ ಪರ್ಚೇಸ್ ಮಾಡಿದ್ವಿ. ಎಲ್ಲ ಅಲ್ಲ, ಸ್ವಲ್ಪ ಸ್ವಲ್ಪ ಐಟಮ್ ಪರ್ಚೇಸ್ ಮಾಡಿದ್ವಿ ಅಷ್ಟೇ. ಜಾಸ್ತಿ ಫ್ರೂಟ್ಸೇ ತೊಗೊಂಡ್ವಿ ಮತ್ತು ಫಿಶ್ ತೊಗೊಳ್ಳುವ ಅಂತ ಇತ್ತು. ಯಾಕಂತ ಹೇಳಿದರೆ ಇಲ್ಲಿ ಸ್ವಲ್ಪ ಕಮ್ಮಿಗೆ ಸಿಗ್ತದಲ್ಲ, ಹಾಗೆ ಅಲ್ಲಿ ಕಮ್ಮಿಗೆ ಅಂತ ಅಂತ ಹೇಳ, ಇಲ್ಲಿ ಫ್ರೆಶ್ ಇರ್ತದೆ ಮಡಿಕೇರಿಗಿಂತ. ಸೊ ಹಾಗಾಗಿ ಫಿಶ್ ತೊಗೊಂಡ್ವಿ. ಇನ್ನು ಇವಾಗ ಮನೆಗೆ ಹೊರಡುದು ಫ್ರೆಂಡ್ಸ್. ಆಲ್ರೆಡಿ ಲೇಟ್ ಆಯಿತು, ನಾವು ಬಂದಿದ್ದೇ ಲೇಟ್ ಆಯಿತು. ಫ್ರೆಂಡ್ಸ್, ಇಲ್ಲಿ ನೋಡಿ, ಬಿಗ್ ಬಾಸ್ಗೆ ಹೋಗಿದ್ದಾರಲ್ಲ ಪಡುಬಿದ್ರಿ ರಕ್ಷಿತಾ ಶೆಟ್ಟಿ ಅವರದ್ದು ಇದಾಕಿದ್ದಾರೆ ನೋಡಿ. ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ ಪಾಪ, ಅವರೇ ವಿನ್ ಆಗಬೇಕು. All the best.
ಹಾಗೆ ಫ್ರೆಂಡ್ಸ್, ನಾವು ಅಲ್ಲಿ ಮಾರ್ಕೆಟಿಗೆ ಹೋಗಿ ಇಲ್ಲಿ ಮನೆಗೆ ಬಂದ್ವಿ. ಮನೆಯಲ್ಲಿ ನೋಡಿ, ನಮಗೆ ಸ್ಪೆಷಲಾಗಿ ಇವತ್ತು ಲಂಚಿಗೆ ಬಾಯ್ಲ್ಡ್ ರೈಸ್ ಹಾಗೆ ಫಿಶ್ ಕರಿ ಮತ್ತು ಫಿಶ್ ಫ್ರೈ ಮಾಡಿದರು. ಹಾಗೆ ಬೊಂಡಾಸ್ ಫ್ರೈ ಕೂಡ ಮಾಡಿದರು ಫ್ರೆಂಡ್ಸ್. ನಂದಂತೂ ಮೋಸ್ಟ್ ಫೇವ್ರೆಟ್ ಬೊಂಡಾಸ್ ಫ್ರೈ. ಹಾಗೆ ಇಲ್ಲಿ ಅದು ಫಿಶ್ ತಿನ್ನಲಿಕ್ಕೆ ತುಂಬ ಖುಷಿ ಆಗ್ತದೆ, ಯಾಕಂತ ಹೇಳಿದರೆ ಫ್ರೆಶ್ ಇರ್ತದಲ್ಲ, ಹಾಗಾಗಿ. ಸೊ ಹಾಗೆ ಸಂಜೆ ಆಯಿತು ಫ್ರೆಂಡ್ಸ್. ಸಂಜೆ ಒಂದು ರೌಂಡ್ ಹೋಗಿ ಬರುವ ಅಂತ ನಾನು ಹಸ್ಬೆಂಡ್ ಜೊತೆ ಹೇಳ್ತಾ ಇದ್ದೆ. ಹಾಗೆ ಅವರು ಫೈನಲಾಗಿ ಇಲ್ಲಿಗೆ ಕರ್ಕೊಂಡು ಬಂದರು.
ಇದಂತೂ ನಂದು ಫೇವ್ರೆಟ್ ಸ್ಪಾಟ್ ಫ್ರೆಂಡ್ಸ್. ಇಲ್ಲಿ ಅದು ಸೇವ್ ಪುರಿ, ಮಸಾಲೆ ಪುರಿ ಮತ್ತು ದಹಿ ಪುರಿ ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಮಗೆ ಮಡಿಕೇರಿಯಲ್ಲಿ ಈ ಥರದ್ದು ಸಿಗೋದಿಲ್ಲ. ಅಲ್ಲಿ ಬೇರೆ ಟೇಸ್ಟ್ ಇರುತ್ತೆ, ಇಲ್ಲಿ ಬೇರೆ ಟೇಸ್ಟ್ ಇರುತ್ತೆ. ಬಟ್ ಇಲ್ಲಿ ಅದು ಸೇವ್ ಪುರಿ ನಂದು ಮೋಸ್ಟ್ ಫೇವ್ರೇಟೆಡ್. ಅಲ್ಲಿ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ ಮಡಿಕೇರಿಯಲ್ಲಿ. ಬಟ್ ಇಲ್ಲಿ ಇವರದ್ದು ಸೇವ್ ಪುರಿ ತುಂಬಾ ಚೆನ್ನಾಗಿರುತ್ತೆ. ನನಗೆ, ನಾನು ಆ್ಯಕ್ಚುಲಿ ಮಸಾಲೆ ಪುರಿ ಸ್ವಲ್ಪ ಕಮ್ಮಿ, ಮಡಿಕೇರಿಯಲ್ಲಿ ಮಸಾಲೆ ಪುರಿ ತಿಂತೀನಿ. ಇಲ್ಲಿ ಬಂದರೆ ನನಗೆ ಸೇವ್ ಪುರಿನೇ ಇಷ್ಟ ಆಗೋದು. ಸೊ ಹಾಗಾಗಿ ನಾನು ಮತ್ತು ಮಕ್ಕಳೆಲ್ಲ ಬಂದಿದ್ದರು. ಹಾಗೆ ಒಂದು ರೌಂಡು ಎಲ್ಲರೂ ಸೇವ್ ಪುರಿ ಎಲ್ಲ ತಿಂದು, ಹಾಗೆ ಒಂದು ರೌಂಡ್ ಹೋಗಿ ನಾವು ಮತ್ತೆ ಮನೆಗೆ ಹೋದ್ವಿ ಫ್ರೆಂಡ್ಸ್. 2 ದಿನದ್ದು ವೀಡಿಯೋ ಮಾಡಿ ಒಂದೇ ವ್ಲಾಗಲ್ಲಿ ಹಾಕಿದ್ದೇನೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಯ್ತಂತ ಹೇಳಿದರೆ ನನ್ನ ಈ ಒಂದು ವ್ಲಾಗಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.